ಮತ್ತೆ
ಪುಸ್ತಕ ರೀ.
ಹಾ ಮತ್ತೆ
ಪಠ್ಯಪುಸ್ತಕ.
ಪಠ್ಯ ಪುಸ್ತಕ, ಮತ್ತೆ
ಕತೆಗಳು ಕಾಡು.
ಗ್ರಾಮ ಪಂಚಾಯಿತಿ ಗ್ರಂಥಾಲಯ ಅಂತ ಅದ. ಗ್ರಾಮ ಪಂಚಾಯಿತಿ ಗ್ರಂಥಾಲಯದಲ್ಲಿ ಏಳು ಸಾವಿರ ಪುಸ್ತಕಗಳದಾವ, ಕಂಪ್ಯೂಟರ್ ಅದ, ಶಿಕ್ಷಣ ಪೀಡಿಯ ಅದ, ಡಿಜಿಟಲ್ ಲೈಬ್ರರಿ ಅದ, ಆಮೇಲೆ ಸ್ಪರ್ಧಾತ್ಮಕ ಪುಸ್ತಕಗಳದಾವ. ಮತ್ತು ಅದ್ರ ಜೊತೆಗೆ ಏನದವ? ಸಿಲೆಬಸ್ ಪುಸ್ತಕ. ನಿಮ್ಮ ಸಿಲೆಬಸ್ ಅವಲ್ಲ, ಸಿಲೆಬಸ್ ಪುಸ್ತಕ ಅದ. ಅದ್ರ ಜೊತೆಗೆ ಶಿಕ್ಷಣ ಪೀಡಿಯ ಅಂತ ಆ್ಯಪ್ ಅದ. ಶಿಕ್ಷಣ ಪೀಡಿಯದಲ್ಲಿ ಏನೈತಿ ಅಂದ್ರ, ಅದು ಓಪನ್ ಮಾಡಿದ್ರ ನಿಮ್ಗೆ ಏನು ಬರ್ತಂತಂದ್ರ, ಏಳನೇ ತರಗತಿ, ಎಂಟನೇ ತರಗತಿ, ಒಂಬತ್ತನೇ ತರಗತಿ, ಹತ್ತನೇ ತರಗತಿ ಮತ್ತು ಹನ್ ಹನ್ನೆರಡನೇ ತರಗತಿಗೆ ಸಂಬಂಧಪಟ್ಟಿರ್ತಕ್ಕಂಥ ಪುಸ್ತಕಗಳದಾವ. ನಿಮಗೂ ಪಠ್ಯ ಪುಸ್ತಕ ಅದಾವ ನೋಡ್ರಿ, ಬರಬೇಕು, ಬಂದು ಅಭ್ಯಾಸ ಮಾಡ್ರಿ. ದಿನಾಲು ನಿಮ್ಗೆ ಟೈಮ್ ಸಿಕ್ಕ ಬಂದು ಬರೀ ಗೇಮ್ ಆಡೋದಲ್ಲ. ಏನು ಅನಸ್ರಿ, ಹೊರಗೆ ಹೋಗ್ಬೇಕಾ? ಅನಸ್ರಿ ತನುಸ್ರಿ ವಿದ್ಯಾ ಏನು ಮಾಡಬೇಕು? ಬಂದು ಓದಬೇಕು. ಓದಿ ಪುಸ್ತಕಗಳು, ಕತೆ ಪುಸ್ತಕಗಳದಾವ ಅಲ್ಲಿ, ಸಣ್ಣ ಸಣ್ಣ ಕತೆಗಳವ, ಚಿತ್ರ ಸಹಿತ ಕತೆಗಳದಾವ. ಆ ಕತೆಗಳ ಪುಸ್ತಕಗಳು ಹೋಗ್ಬೇಕು.
ಸಿದ್ವೇರಿ ಬರ.
ಹಾಂ, ಕತೆ ಪುಸ್ತಕ ತೊಗೋಬೇಕು. ಕತೆ ಪುಸ್ತಕ ನೋಡಿ ಕೆಲವೊಂದು ಚಿತ್ರಗಳು ಬಿಡಿಸೋವಿರ್ತಾವ, ಚಿತ್ರಗಳು ಬಿಡಿಸ್ಬೇಕು. ಲೈಬ್ರರಿಗೆ ಸಂಡೇ ದಿವಸ ಫ್ರೀ ಇರ್ತದೆ, ಸಂಡೇ ದಿವಸ ಬನ್ನಿ, ಓದ್ರಿ. ಹಾಂ, ಶಾಲೆ ಬಿಟ್ಟ ನಂತರ ಟೈಮ್ ಆಗಿತ್ರ ಬರ್ರಿ. ಟೈಮ್ ಆಗಲ್ಲಪ್ಪ ಅಂದ್ರೆ ಸಂಡೇ, ಶನಿವಾರ ಟೈಮ್ ಸಿಕ್ಕಾಗ ನಿಮ್ಗೆ ಯಾವಾಗ ಬಿಡುವು ಇರ್ತದ ಆವಾಗ ಲೈಬ್ರರಿಗೆ ಬಂದು ಓದಬೇಕು. ಲೈಬ್ರರಿ ಒಳಗೆ ಎಲ್ಲ ಫೆಸಿಲಿಟಿ ಅದ ನಿಮ್ಗೆ. ಡಿಜಿಟಲ್ ಅದ, ಹಾಂ, ಶಿಕ್ಷಣ ಪೀಡಿ ಅದ, ಮತ್ತು ಪುಸ್ತಕಗಳು ಓದಕ್ಕದ. ಮತ್ತು ಅದ್ರ ಜೊತೆಗೆ ಏನೈತಿ ನಿಮ್ಗೆ? ಸಣ್ಣ ಸಣ್ಣ ಕತೆ ಪುಸ್ತಕಗಳು, ಚಿತ್ರ ಸಹಿತ ಪುಸ್ತಕಗಳದಾವ. ಇವೆಲ್ಲ ಓದಬೇಕು ನೀವು. ಎಷ್ಟು ಎಷ್ಟು ಕತೆಗಳನ್ನು ಓದ್ತೀರಿ, ಎಷ್ಟು ಪುಸ್ತಕಗಳನ್ನು ಅಷ್ಟು ಅಷ್ಟು ನಾಲೆಜ್ ಬರ್ತದೆ ನಿಮ್ಗೆ, ತಿಳುವಳಿಕೆ ಬರ್ತದ. ಏನ ಪುಸ್ತಕ ಯಾರು ಓದ್ತಾರ ಅಷ್ಟು ಜ್ಞಾಪಕ ಶಕ್ತಿ ಇರ್ತದೆ ನಿಮ್ಗೆ, ನೆನಪಿರ್ಲಿ. ಬೆಳಗ್ಗೆ ಎದ್ದುಗಳೇ ಏನು ಮಾಡಬೇಕು? ಬೆಳಗ್ಗೆ ಎದ್ದು ಓದಬೇಕು, ಹಿರಿಯರಿಗೆ ನಮಸ್ಕಾರ ಮಾಡ್ಬೇಕು, ದೇವರ ಸ್ತುತಿ ಮಾಡ್ಬೇಕು, ದೇವರಿಗೆ ನಮಸ್ಕಾರ ಮಾಡ್ಬೇಕು, ತಂದೆ ತಾಯಿಗಳಿಗೆ ನಮಸ್ಕಾರ ಮಾಡ್ಬೇಕು, ಹಿರಿಯರಿಗೆ ಬೈಬಾರ್ದು. ಏನ ಹಿರಿಯರನ್ನು ಕಂಡು ಗೌರವಿಸಬೇಕು. ಏನು ಯಾರಿಗೆ ಅಪಹಾಸ್ಯ ಮಾಡಬಾರ್ದು, ಯಾರಿಗೆ ಬೈಬಾರ್ದು. ಏನು ಇನ್ನೊಬ್ರಿಗೆ ಮನಸ್ಸು ನೋವುವ ರೀತಿಯಲ್ಲಿ ಮಾತಾಡಬಾರ್ದು. ಎಲ್ಲ ಚಂದ ಇರ್ಬೇಕು, ಆ ನಕ್ಕಂತ ಆಡ್ಕೊಂತಿರ್ಬೇಕು, ಓದಬೇಕು. ಓದೋ ಕಡೆ ಪುಸ್ತಕ ಭಾಳಷ್ಟು ನೀವು ಎಲ್ಲೋ ಹಾರ್ಯಾಡಬಾರ್ದು, ಒದರಾಡಬಾರ್ದು. ಶಾಲೆ ನಿಮ್ಮ ಪೀರಿಯಡ್ ಪೀರಿಯಡ್ ಇರ್ಲಕ್ಕಪ್ಪ ಅಂದ್ರೆ ಶಾಲೆ ಒಳಗೆ ಪುಸ್ತಕಗಳನ್ನು ತೆಗೆದು ಓದಬೇಕು, ಬರೆದಿತ್ತಪ್ಪ ಅಂದ್ರೆ ಬರಿಬೇಕು. ಹಾಂ, ಇಷ್ಟು ಮಾಡ್ರಿ. ಗ್ರಂಥಾಲಯ ನಿಮ್ಗೆ ಯಾವಾಗ ಸಿಗ್ತಾ ಗ್ರಂಥಾಲಯಕ್ಕೆ ಬರೀ, ಎಲ್ಲ ಪುಸ್ತಕಗಳದಾವ ನಿಮ್ಗೆ, ಓದಿ ಹೆಚ್ಚಿನ ನಾಲೆಜ್ ತಗೋರಿ ನೀವು. ಹಾಂ, ಸರಿ, ಬನ್ನಿ ಬರ್ರಿ, ಟೈಮ್ ಆಯ್ತು.